ಈ ಸ್ವಾತಂತ್ರ್ಯ ಸಿಕ್ಕ ನಂತರ ಆಡಳಿತ ಮಾಡಿದ್ದನ್ನು ಯಾರೂ ತಕರಾರು ಮಾಡಿಲ್ಲ, ಯಾರೂ ಅಲ್ಲಗಳೆಯಲಿಕ್ಕೆ ಸಾಧ್ಯ ಇಲ್ಲ. ಸ್ವಾತಂತ್ರ್ಯದ ನಂತರದ ಈ 70-75 ವರ್ಷಗಳ ಅವಧಿಯಲ್ಲಿ ಬಹುಪಾಲು ಕಾಂಗ್ರೆಸ್ಸಿನ ಆಡಳಿತವೇ ನಮ್ಮ ದೇಶದಲ್ಲಿ ಇದೆ. 50-60 ವರ್ಷಗಳಷ್ಟು ಅಂತ ಹೇಳ್ಬೋದು, ಸಿಂಹಪಾಲು ಅಂತ ಹೇಳ್ಬೋದು. ಇಷ್ಟೊಂದು ವರ್ಷಗಳ ಆಡಳಿತ ನಡೆಸ್ತಾ ಬಂದಂತ ಕಾಂಗ್ರೆಸ್ಸಿಗೆ ಪರ್ಯಾಯವಾಗಿ ಭಾರತೀಯ ಜನತಾ ಪಾರ್ಟಿ ಸರಿಸಮಾನವಾಗಿ ಎಲ್ಲರನ್ನು ನೋಡಿಕೊಳ್ಳುವಂತ ಕರ್ತವ್ಯ ನಮ್ದಿದೆ. ಸಮ ಸಮಾಜದ ನಿರ್ಮಾತೃಗಳು ನಾವು ಅನ್ನುವಂಥ ಒಂದು ಛಲದಿಂದ ಪ್ರಧಾನಿ ಹಿಂದಿನ ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವದ ಸರ್ಕಾರದಲ್ಲಿ, ಇವತ್ತಿನ ಪ್ರಧಾನಿ ನರೇಂದ್ರ ಮೋದಿಜಿಯವರ ನೇತೃತ್ವದ ಸರ್ಕಾರದಲ್ಲಿ ಆಡಳಿತವನ್ನು ನಡೆಸ್ತಾ ಬಂದಿದೆ. ನಿಮ್ಗೆಲ್ಲರಿಗೂ ಗೊತ್ತಿರಬಹುದು, ಲೋಕಸಭೆ ಚುನಾವಣೆ ಕಳೆದ 2024 ಒಂದು ಹೋದ ವರ್ಷ ಆದಂತಹದ್ದು. ಅದಕ್ಕಿಂತ ಹಿಂದಿನ 5 ವರ್ಷದಲ್ಲಿ 2019ರಲ್ಲಿ ಆದಂತಹದ್ದು, ಅದಕ್ಕಿಂತ ಪೂರ್ವದಲ್ಲಿ 2014ನೇ ಇಸ್ವಿಯಲ್ಲಿ ಆದಂಥ ಲೋಕಸಭೆ ಚುನಾವಣೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಜಿಯವರು ದೇಶದ ಆಶಾಕಿರಣವಾಗಿ ಎಲ್ಲ ಬಂಧುಗಳಿಗೆ, ಎಲ್ಲರಿಗೂ ಜಾತಿ, ಮತ, ಪಂಥ, ಕುಲ, ಜಾತಿ ಯಾವುದೇ ಎನಿಸಲಾರದೆ ಈ ಒಬ್ಬ ನಾಯಕ ನಮ್ಮ ದೇಶವನ್ನು ಮುನ್ನಡೆಸಿಕೊಂಡು ಹೋಗಲಿಕ್ಕೆ ಸಮರ್ಥನಿದ್ದಾನೆ ಎನ್ನುವಂತ ಒಂದು ಪರಿಕಲ್ಪನೆ, ದೃಢ ವಿಶ್ವಾಸ ಇಟ್ಕೊಂಡು ಮತ ಹಾಕಿದರು. 283 ಸಂಖ್ಯೆಯಷ್ಟು ಭಾರತೀಯ ಜನತಾ ಪಾರ್ಟಿ ಸಂಸದರು ಆಯ್ಕೆಯಾಗಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ನಡೀತು.
ಯಾರೆಲ್ಲ ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ, ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಈ ರೀತಿಯ ಹೆಚ್ಚಿನ ಸುದ್ದಿಗಳನ್ನ ಪಡೆಯಿರಿ.